ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ಏನಾಗಿದೆಯಪ್ಪ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸಿ ಎಂ ತವರು ಮೈಸೂರಿನಲ್ಲೇ ಹೆಣ್ಣು ಭ್ರೂಣಗಳ ಹತ್ಯೆ ಆಗ್ತಾ ಇದೆ. ಹೆಣ್ಣು ಭ್ರೂಣ ಹತ್ಯೆ ಆಗ್ತಾ ಇರೋದು ಏನು ಹೊಸ್ತೇನಲ್ಲ. ಹೌದು, ನಾವು ಹುಟ್ಟಿರೋದು ಹೆಣ್ಣಿಂದ, ನಾವು ಬೆಳೆಯೋದು ನಮ್ಮ ಸಂತಾನಗಳೆಲ್ಲ ಹೆಣ್ಣಿನಿಂದಲೇ. ಆದರೆ ಇವತ್ತು ಹೆಣ್ಣು ಅನ್ನುವಂಥದ್ದು ಬೇಡ. ಹೆಣ್ಣು ಮಕ್ಕಳೇ ಹೆಣ್ಣು ಮಕ್ಕಳನ್ನ ಸಾಯಿಸ್ತಾ ಇದ್ದಾರೆ. ಯಾಕೆಂದರೆ ಮಕ್ಕಳು ಹುಟ್ಟೋದು ಗಂಡು ಮಕ್ಕಳಲ್ಲ, ಹೆಣ್ಮಕ್ಳಲ್ಲಿ. ಆದರೆ ಆ ಹೆಣ್ಣುಗಳೇ ಹೋಗಿ, ಆ ಹೆಂಗಸರೇ ಹೋಗಿ ನಮ್ಗೆ ಹೆಣ್ಮಗು ಬೇಡ ಅನ್ನೋ ಕಾರಣಕ್ಕೆ ತಮ್ಮ ಆ ಹೆಣ್ಣು ಭ್ರೂಣವನ್ನು ಹತ್ಯೆ ಮಾಡ್ತಾ ಇದ್ದಾರೆ. ಇದು karnataka ದಲ್ಲಿ ದೊಡ್ಡ ಸದ್ದನ್ನು ಮಾಡಿದೆ ಈ ಸುದ್ದಿ. ಉತ್ತರಾಧಿಕಾರಿ C M, B J P, R S S, ಈ ಲಿಂಗಾಯತರು, ವೀರಶೈವರು, ಇವೆಲ್ಲ ಚರ್ಚೆಗಳು ರಾಜ್ಯದಲ್ಲಿದೆ. ಆ ಮಧ್ಯದಲ್ಲಿ ಈ ಸುದ್ದಿ ಮಾತ್ರ ಜೀವ ಇಲ್ದಂಗೆ ಜೀವ ಕಳ್ಕೊಳ್ತಾ ಇದೆ. ಇವತ್ತು ಸಮಾಜಕ್ಕೆ ಏನಾದರೂ ನಾವು ಕೃತಜ್ಞತೆ ಅಂತ ಕೊಡಬೇಕಾದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನಾವು ನೋಡಬೇಕಾಗತ್ತೆ. ಏಕೆಂತಂದರೆ ನಾವೆಲ್ಲರೂ ಕೂಡ ಹೆಣ್ಣಿನಿಂದಲೇ ಜನ್ಮವನ್ನು ಪಡೆದಿರ್ತೀವಿ. ಇತ್ತೀಚೆಗೆ ಮೈಸೂರಿನ ದಸರಾ, ಅದ್ದೂರಿ ದಸರಾದಲ್ಲಿ ನಾಡದೇವತೆ ಚಾಮುಂಡೇಶ್ವರಿಯನ್ನು ಅದ್ದೂರಿಯಾಗಿ ನಾವು ಅಂಬ ಅಂಬಾರಿ ಮೇಲೆ ನಾವು ಒಂದು ಮೆರವಣಿಗೆಯನ್ನು ನೋಡಿದ್ವಿ. ಬಹಳ ಸಂತೋಷಪಟ್ವಿ. ಅಲ್ಲೊಂದು ಧಾರ್ಮಿಕ ಜನಗಳೇ ಒಂದು ವೇದಿಕೆ ಆಗಿತ್ತು. ಹಾಗೆಯೇ ಹಾಸನಾಂಬ, ಹಾಸನದ ಹಾಸನಾಂಬ ದೇವಿಗೆ ಲಕ್ಷಾಂತರ ಜನ ಬಂದು ಆಕೆಯ ದರ್ಶನವನ್ನು ಮಾಡಿ ತಮ್ಮ ಜೀವನವನ್ನು ಪಾವನ ಮಾಡಿಕೊಂಡ್ರು. ಇವೆಲ್ಲ ಮಾಡುವಾಗ ಹೆಣ್ಣು ದೇವಿ ಎಲ್ಲ ಬೇಕು, ಆದರೆ ನಮ್ಮ ಮನೆಗೆ ಒಂದು ಹೆಣ್ಣು ಬೇಡ. ಯಾಕೆ ತಿರಸ್ಕಾರ? ಹೆಣ್ಣಿನಿಂದಲೇ ಹುಟ್ಟಿರೋ ನಾವು ಹೆಣ್ಣನ್ನು ಯಾಕೆ ತಿರಸ್ಕಾರ ಮಾಡ್ತಾ ಇದ್ದೀವಿ? ಇವತ್ತೇನಾಗಿದೆ ಅಂತಂದರೆ ಲಿಂಗ ಅಸಮಾನತೆ ಜಾಸ್ತಿ ಆಗಿದೆ. ಸಮಾಜದಲ್ಲಿ ಗಂಡು ಮಕ್ಕಳು ಸಂಖ್ಯೆ ಸರಾಸರಿ ಹೆಚ್ಚಾಗ್ತಾ ಇದೆ, ಹೆಣ್ಮಕ್ಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಈ ಒಂದು ವ್ಯತ್ಯಾಸವನ್ನು ಸೃಷ್ಟಿ ಮಾಡೋದಕ್ಕೆ ಕಾರಣ ಕೂಡ ಈ ಒಂದು ಭ್ರೂಣ ಹತ್ಯೆ. ಬಡವರು, ಮಧ್ಯಮ ವರ್ಗದವರು ನಮ್ಮ ಕೈಯಲ್ಲಿ ಸಾಕೋಕ್ಕಾಗಲ್ಲ, ಹೆಣ್ಮಗು ಹುಟ್ಬಿಟ್ರೆ ಅವಳಿಗೆ ಸಾಕಷ್ಟು ಖರ್ಚು ಮಾಡಬೇಕಾಗತ್ತೆ, ಮದುವೆ ಮತ್ತೊಂದು ಮಗದೊಂದು ಬಾಣಂತನ ಎಲ್ಲವನ್ನ ಮಾಡಿ ಜಾಸ್ತಿ ಹಣವನ್ನು ನಾವು ವ್ಯಯಿಸಬೇಕಾಗತ್ತೆ. ಆದರೆ ಗಂಡು ಮಕ್ಕಳೇ ಆದರೆ ನಮಗೆಲ್ಲ ವರದಕ್ಷಿಣೆ ತರ್ತಾರೆ, ನಮ್ಮ ಜೀವನ ಪೂರ್ತಿ ನಮ್ಮನ್ನ ಕೈ ಹಿಡಿದು ನಮ್ಗೆ ಅನ್ನ ಹಾಕ್ತಾರೆ, ತುತ್ತಾಕ್ತಾರೆ ಅನ್ನೋ ಮಾತುಗಳನ್ನೆಲ್ಲ ಸುಮಾರು ಒಂದು ಎರಡು ಎರಡು ದಶಕಗಳಿಂದ ನಾವು ಕೇಳ್ತಾ ಇದ್ವಿ. ಇವತ್ತು ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದಾರೆ. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಇವತ್ತು ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತ ಸಂತಾನ ಮತ್ತು ಮಗು, ಅವರ ಬದುಕಿನ ಆರೋಗ್ಯ ತುಂಬ ಮುಖ್ಯ ಆಗುತ್ತೆ. ಆದರೆ ಇವೆಲ್ಲವನ್ನು ಮರೆತ ಜನ ಏನು ಮಾಡ್ತಾ ಇದ್ದಾರೆ ನೋಡಿ. ಮೈಸೂರಿನಲ್ಲಿ ಆರೋಗ್ಯ ಇಲಾಖೆಯ ಕೆಲ ಅಧಿಕಾರಿಗಳು ತಮಗೆ ಬಂದ ಮಾಹಿತಿಯನ್ನು ಆಧರಿಸಿ ಬಹಳ ಒಂದು ಕುಟುಕು ಕಾರ್ಯಾಚರಣೆಯನ್ನು ಮಾಡಿದರು. ಬನ್ನೂರು ಹೈವೇ ಬಳಿಯ ಹುನಗನಹಳ್ಳಿ ಫಾರ್ಮ್ ಹೌಸ್ನಲ್ಲಿ ಲಿಂಗ ಭ್ರೂಣ ಪತ್ತೆ ಕಾರ್ಯ ನಡೆಯುತ್ತಿರುವುದು ಪತ್ತೆ ಹಚ್ಚಲಾಗಿದೆ. ರಹಸ್ಯ ಕಾರ್ಯಾಚರಣೆ ಮೂಲಕ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಶಸ್ವಿಯಾಗಿ ಭ್ರೂಣ ಹಂತಕರನ್ನ ಸೆರೆ ಹಿಡಿದಿದ್ದಾರೆ. ಗರ್ಭಿಣಿ ಮಹಿಳೆಯ ಸಹಾಯವನ್ನು ಪಡೆದು ಹೆಣ್ಣು ಲಿಂಗ ಭ್ರೂಣ ಹತ್ಯೆ ಕಾರ್ಯಚಟುವಟಿಕೆಯನ್ನು ನಡೆಸ್ತಾ ಇದ್ದವರನ್ನು ಪತ್ತೆ ಮಾಡಿದ್ದಾರೆ. ಕಾರ್ಯಾಚರಣೆ ವೇಳೆ ನಾಲ್ಕು ಗರ್ಭಿಣಿ ಸ್ತ್ರೀಯರು ಲಿಂಗ ಭ್ರೂಣ ಪತ್ತೆ ಮಾಡಿಸಿಕೊಳ್ಳಲು ಹಾಜರಿದ್ದು, ಸ್ಕ್ಯಾನಿಂಗ್ ಬಳಕೆ ಮಾಡಿರುವ ಉಪಕರಣ ಸಹ ಕಂಡುಬಂದಿದೆ. ಹೆರಿಗೆ ಪೂರ್ವ ಭ್ರೂಣ ಲಿಂಗ ಪತ್ತೆ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದು, ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಆರೋಗ್ಯ ಇಲಾಖೆ ಈಗಾಗಲೇ ನಿರಂತರ ಹೋರಾಟವನ್ನು ನಡೆಸಿದೆ. ಹೆಣ್ಣು ಭ್ರೂಣ ಹತ್ಯೆ ಒಂದು ಸಾಮಾಜಿಕ ಪಿಡುಗು. ಸಮಾಜ ಈ ಬಗ್ಗೆ ಜಾಗೃತರಾಗಿ ಭ್ರೂಣ ಹತ್ಯೆಯ ವಿರುದ್ಧ ಸಮರ ಸಾರಲು ಮುಂದಾಗಬೇಕು. ಆರೋಗ್ಯ ಇಲಾಖೆ ಸದಾ ಭ್ರೂಣ ಹಂತಕರ ವಿರುದ್ಧ ಹಾಗೂ ಅವರಿಗೆ ಸಹಕರಿಸುವವರ ವಿರುದ್ಧ ಎಷ್ಟೇ ದೊಡ್ಡವರಿದ್ದರೂ ಅವರನ್ನು ಮಟ್ಟ ಹಾಕಬೇಕು. ಈ ಬಗ್ಗೆ ನಮ್ಮ ಸರ್ಕಾರ ಕಟಿಬದ್ಧ ನಿರ್ಣಯಕ್ಕೆ ಬರಬೇಕಾಗಿದೆ. ಗರ್ಭಧಾರಣ ಮತ್ತು ಪ್ರಸವ ಪೂರ್ವ ರೋಗ ನಿದಾನ ತಂತ್ರಗಳ ಲಿಂಗ ಆಯ್ಕೆ ನಿಷೇಧ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಜಾರಿಯಲ್ಲಿದೆ. ಈ ಕಾನೂನಿನ ಪ್ರಕಾರ ಯಾವುದೇ ವ್ಯಕ್ತಿ ವೈಜ್ಞಾನಿಕ ತಂತ್ರಗಳನ್ನು ಭ್ರೂಣಲಿಂಗ ಪತ್ತೆಗಾಗಿ ಬಳಸಿದರೆ, ಬಳಸಲು ಕಾರಣನಾದರೆ, ಅವರಿಗೆ ಸಹಾಯ ಮಾಡಿದರೆ, ಲಿಂಗ ಪತ್ತೆ ಪರೀಕ್ಷೆ ಮಾಡಿಸಿಕೊಳ್ಳುವಂತೆ ಗರ್ಭಿಣಿ ಮಹಿಳೆ ಮೇಲೆ ಒತ್ತಾಯ ಇಡಿದರೆ ಅದು ಅಪರಾಧವಾಗುತ್ತದೆ. ಸ್ಕ್ಯಾನಿಂಗ್ ಸೌಲಭ್ಯ ಹೊಂದಿರುವ ಪ್ರತಿಯೊಂದು ಕೇಂದ್ರದ ನೋಂದಣಿಯು ಕಡ್ಡಾಯವಾಗಿದೆ. ಭ್ರೂಣಲಿಂಗ ಪತ್ತೆಗೆ ಕೆಲವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ವಸೂಲಿ ಮಾಡಲಾಗಿದೆ. ಈಗಾಗಲೇ ಮೈಸೂರಿನ ಗ್ರಾಮಾಂತರ ವಿಭಾಗದ ವರುಣಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಫ್ I ಆರ್ನಲ್ಲಿ ಸ್ವಾಮಿ ಎ ಒನ್ ಆಗಿದ್ದು, Govindaraju A two, A three Shyamala, A four Karthik, A five Harsha Nayakraj, A six Shivakumar ಹಾಗೂ ಎ ಸೆವೆನ್ ಪುಟ್ಟರಾಜು. ಮೈಸೂರಿನ ಉನಗಳ್ಳದ ಹೆಣ್ಣು ಭ್ರೂಣ ಹತ್ಯೆಯ ಪ್ರಕರಣದಲ್ಲಿ ಒಟ್ಟು ಇಷ್ಟು ಜನಗಳ ಮೇಲೆ ಈಗಾಗಲೇ ಮೈಸೂರಿನ ಗ್ರಾಮಾಂತರ ವರುಣಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಆರಂಭಿಸಿದ್ದಾರೆ.
ಸರ್ ನಮಸ್ಕಾರ.
ಹಲೋ, ನಮಸ್ಕಾರ ಹೇಳಿ.
ಸರ್ ನಮಸ್ಕಾರ. ಸರ್, ಈಗ ನೀವು ನಿಮ್ಮ ಇಡೀ ಒಂದು ಏನು ಕುಟುಕು ಕಾರ್ಯಾಚರಣೆ ಮಾಡಿ ಒಂದು ಹೆಣ್ಣು ಭ್ರೂಣ ಪತ್ತೆಯ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿದ್ರಿ. ನಿಮ್ಗೆ ಮೊದಲನೇದಾಗಿ ಅಭಿನಂದನೆಗಳು.
Thank you sir, thank you
ಯಾಕೆಂತಂದ್ರೆ ನೀವು ಕುಟುಕು ಕಾರ್ಯಾಚರಣೆ ಮಾಡದೆ ಹೋಗಿದ್ದಿದ್ರೆ ಇದು ಗೊತ್ತಾಗ್ತಿರ್ಲಿಲ್ಲ ಜನಗಳಿಗೆ.
sir. ಹಾಂ ಸರ್.
ಹಾಗೇನೆ ಹೆಣ್ಮಕ್ಳೇ ಹೆಣ್ಣನ್ನ ಕೊಲ್ಲುವಂತ ಈ ಒಂದು ಕ್ರೂರ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್. ಇದಕ್ಕೆ ನೀವೊಂದು ವೈಟ್ ಕಾಲರ್ ಪ್ರೊಫೆಷನಲ್ ಇದ್ದೀರಿ, ಏನ್ ಹೇಳ್ತೀರಿ ಡಾಕ್ಟರ್ ಇದಕ್ಕೆ?
ಹ್ಞೂ ಸರ್, ಇದಕ್ಕೆ ರೆಗ್ಯುಲರ್ ಆಗಿ ಎರಡು ಥರ ಆ್ಯಕ್ಟಿವಿಟೀಸ್ನ ನಾವು ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಸರ್.
ಹ್ಮ್ ಹಾ
ಒಂದು, ಇಲಾಖೆಯಲ್ಲಿ ಮುಖ್ಯವಾಗಿ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು.
ಹಾ ಹಾ
ನಮ್ಮ ಎಲ್ಲ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಗ್ರಾಮೀಣ ಆರೋಗ್ಯ, ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿಗಳ ಮೂಲಕ ಆಲ್ಮೋಸ್ಟ್ ನಾವು every day in and out ಜನಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸ್ತಾ ಇದ್ದೀವಿ.
ಹಾ ಹಾ ಹ್ಮ್ ಹ್ಮ್
ಅದ್ರ ಜೊತೆಗೆ ಎಸ್ಪೆಷಲಿ ಈಗ ನೀವು ಇವತ್ತು ಒಂದು ರಿಪೋರ್ಟನ್ನ ನಾನು ಕೊಟ್ಟಿದ್ದೀನಿ sir. With all such efforts, in fact ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸೆಕ್ಸ್ ರೇಷಿಯೋ ಫೀಮೇಲ್ಸ್ ಏನಿತ್ತು ಅದು ಇಂಪ್ರೂವ್ ಆಗ್ತಾ ಇದೆ.
hmm ಹ್ಮ್ ಹ್ಮ್ ಹ್ಮ್
ಅಂದರೆ ಜನರಲ್ಲೂ ಜಾಗೃತಿ ಸಹ ಮೂಡ್ತಾ ಇದೆ. But at the same time ಈ ಥರದ್ದು ಸ್ವಲ್ಪ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಯಾರು ಇನ್ವಾಲ್ವ್ ಆಗಿರ್ತಾರೆ ಅವರಿಗೂ ಸಹ ನಾವು ಕಾನೂನು ರೀತಿಯಲ್ಲೂ ಕ್ರಮ ತಗೊತೀವಿ.
ಹೌದು. ಹ್ಮ್
ಕೇವಲ ನಾವು ಇನ್ಫಾರ್ಮೇಷನ್, ಎಜುಕೇಷನ್, ಕಮ್ಯುನಿಕೇಷನ್ನು ಅಥವಾ ಸೋಷಿಯಲ್ ಅವೇರ್ನೆಸ್ಸು ಅಷ್ಟರಿಂದನೇ ಅದ್ರ ಜೊತೆಗೆ ಇನ್ಸ್ಪೈಟ್ ಆಫ್ that ಅವರು ತಿಳುವಳಿಕೆ ಮಾದರಿಯಲ್ಲಿ ಕಾಯ್ದೆಗಳನ್ನ ಒಪ್ಕೊಳ್ದಲೆ ಕಾನೂನು ಬಾಹಿರ ಇದರಲ್ಲಿ ತೊಡಗಂಥ ಸಂದರ್ಭದಲ್ಲಿ ಈ ರೀತಿಯಾದ ಡೆಕಾಯ್ ಪ್ರೋಗ್ರಾಮ್ಸು ಭಾಳ ಮುಖ್ಯ ಆಗ್ತದೆ ಸರ್.
ಹ್ಮ್ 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 ಹೌದು.
ಜೊತೆಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ we are sensitising, ಸಾಕಷ್ಟು ವರ್ಕ್ಶಾಪ್ಸ್ಗಳನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ನಮ್ಮ ಸೆನ್ಸಿಟೈಸೇಷನ್ ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದೀವಿ.
ಖಂಡಿತ ಖಂಡಿತ. ಈ ಒಂದು ಕಾರ್ಯಾಚರಣೆ ನಿಮ್ಮ ನೀವೆಲ್ಲರ ಕಾರ್ಯಾಚರಣೆಯಿಂದ ಇವತ್ತು ನಮ್ಗೆ ಒಂದು ಹೊಸ ಜಾಗೃತಿ ಪ್ರಜ್ಞೆ ಸಮಾಜಕ್ಕೆ ಸಿಕ್ತಂಗಾಗಿದೆ.
ಹೌದು ಹೌದು.
ಈಗ ತಾನೇ ಮೈಸೂರಿನಲ್ಲಿ ನಾವು ಚಾಮುಂಡೇಶ್ವರಿನ ನಾವು ಹೆಣ್ಣು ಆರಾಧನೆ ಮಾಡಿದ್ದೀವಿ, ಹಾಸನಾಂಬೆಯಲ್ಲಿ ಹೆಣ್ಣು ದೇವಿನ ನಾವು ಪೂಜೆ ಮಾಡಿದ್ದೀವಿ.
ಹೌದು.
ಇಷ್ಟೆಲ್ಲ ಮಾಡಿದ್ರು ಹೆಣ್ಮಕ್ಳು ಹೆಣ್ಮ ಹೆಣ್ಮಕ್ಳ ಪಿಡುಗು.
ಇಲ್ಲ, ಅದೇ ಭಾಳಷ್ಟು ಜನ ಸುಮಾರು ಗಣನೀಯ ಪ್ರಮಾಣದಲ್ಲಿ ಈಗ ಆಲ್ರೆಡಿ ಅರಿವು ಮೂಡಿಸಿದ್ದೀವಿ.
ಹಾ
ಮುಖ್ಯವಾಗಿ ನಮ್ದು ಏನಾಗಿದೆ, ಬೇಟಿ ಪಡಾವ್ ಬೇಟಿ ಬಚಾವ್.
ಹೌದು.
ಒಂದ್ಸರಿ ಎಜುಕೇಷನ್ ಬಂದ ತಕ್ಷಣ ನ್ಯಾಚುರಲಿ ಅವರು ಸೆಲ್ಫ್ ಎಸ್ಟೀಮ್ನ ಮೇಂಟೈನ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಓವರಾಲ್ ಆಗಿ ಆ್ಯಕ್ಟಿವಿಟೀಸ್ನ ಇಂಪ್ರೂವ್ ಮಾಡ್ತಾ ಇದ್ದೀವಿ. But in spite of that ಕೆಲವರು ಈ ಮೂಢನಂಬಿಕೆಗಳು, ಅದರಲ್ಲೂ ಈಗ ಮಹಿಳಾ ಮಹಿಳೆಯರು ಎಲ್ಲ ರಂಗದಲ್ಲೂ ಮುಖ್ಯವಾಹಿನಿಯಲ್ಲಿದ್ದಾರೆ.
hmm ಹ್ಮ್ ಹ್ಮ್ ಹೌದು
ನಿಮ್ಮ ಪತ್ರಿಕಾ ಮಾಧ್ಯಮ ಇರ್ಬೋದು, ವೈದ್ಯಕೀಯ ಇರ್ಬೋದು, you take any platform, they are almost performing better than males.
ಹೌದು ಹೌದು. ಖಂಡಿತ.
ಅದನ್ನು ನಾವು ಎಲ್ಲ ಹಂತದಲ್ಲೂ ಜಾಗೃತಿನ ಮೂಡಿಸ್ತಾ ಇದ್ದೀವಿ. ಜೊತೆ ಜೊತೆಗೆ ಈ ಕಾಯ್ದೆನೂ ಇದೆ. ನಾವು I E C ಮಾಡಲಲ್ಲಿ ನೀವು ಚೇಂಜ್ ಆಗಲಿಲ್ಲ ಅಂದರೆ ಕಾನೂನು ಪ್ರಕಾರವನ್ನು ಕ್ರಮ ಜರುಗಿಸ್ತೀವಿ ಅನ್ನೋದ್ರ ಬಗ್ಗೆ ಓರಿಯೆಂಟೇಷನ್ ಮಾಡ್ತಾ ಇದ್ದೀವಿ.
ಹ್ಮ್
ಈ ಥರದ ಕಲೆಕ್ಟಿವ್ ಎಫರ್ಟ್ಸ್ ಮಾಡ್ತಾ ಇರೋದ್ರಿಂದನೇ ಲಾಸ್ಟ್ ಟೂ ಇಯರ್ಸಲ್ಲಿ in fact sex ratio male female ಏನಿದೆ ಅದು ಇನ್ಕ್ರೀಸ್ ಆಗ್ತಾ ಇದೆ.
ಹ್ಮ್ ಹ್ಮ್ ಅದೇ ಇಂಬ್ಯಾಲೆನ್ಸ್ ಏನಾಗಿತ್ತು.
That way it is a good trend.
hmm ಹ್ಮ್ ಹ್ಮ್
ನಿಮ್ಮ ಮೂಲಕ ಸಮಾಜಕ್ಕೆ ಅದನ್ನು ಮಾಹಿತಿನ ಕೊಟ್ಟರೆ ಹೆಲ್ಪ್ ಆಗ್ತದೆ.
ಹ್ಮ್ ಖಂಡಿತ ಖಂಡಿತ ಸರ್, ನಿಮ್ಗೆ ಅಭಿನಂದನೆಗಳು.
Okay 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 thank you sir, thank you, thank you sir, thank you.
ನಿಮ್ ಸಮಯವನ್ನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ, thank you.
ಮೈಸೂರಿನಲ್ಲೇ ಈ ರೀತಿ ಪ್ರಕರಣಗಳು ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಆಗಿತ್ತು ಮತ್ತು ಈಗಲೂ ಕೂಡ ಇದೇ ರೀತಿ ಮೈಸೂರಿನಲ್ಲಿ ಈ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸರಿಯಾಗಿ ಈ ಬಗ್ಗೆ ತನಿಖೆಯನ್ನು ಮಾಡಬೇಕು. ಗಂಭೀರವಾಗಿ ತಗೊಂಡು ಪೊಲೀಸವರು ಯಾರ್ಯಾರು ಅಪರಾಧಿಗಳಿದ್ದಾರೆ, ಆರೋಪಿಗಳಿದ್ದಾರೆ, ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟು ಇದನ್ನು ಇಲ್ಲಿಗೆ ಮುಕ್ತಿಯನ್ನು ಮಾಡಬೇಕು. ಇದೇ ಕೊನೆ ಆಗಬೇಕು. ದಯಮಾಡಿ ವೀಕ್ಷಕರೇ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅನ್ನೋ ತಾರತಮ್ಯ ಅಸಮಾನತೆಯನ್ನು ಮನಸ್ಸಿಂದ ತೆಗೆದಾಕಿ ಎಲ್ಲರನ್ನೂ ಕೂಡ ಸಮಾನವಾಗಿ ಸಾಕೋಣ, ಅವರಿಗೆ ಒಳ್ಳೆಯ ವಿದ್ಯಾಬುದ್ಧಿಯನ್ನು ಕಲಿಸೋಣ, ಸಮಾಜದಲ್ಲಿ ಸತ್ಪ್ರಜೆಯನ್ನಾಗಿ ಮಾಡಿ ನಾವು ನಮ್ಮ ಕರ್ತವ್ಯ ಮುಕ್ತರಾಗೋಣ. ಹೊರತು ಹೆಣ್ಣು ಮಗಳು ಅಂದರೆ ಹೀಗೆ, ಗಂಡು ಮಗು ಅಂದರೆ ಹಾಗೆ ಅನ್ನೋ ಈ ಒಂದು ತಾರತಮ್ಯದ ಮನೋಭಾವ ಇಲ್ಲಿಗಾದರೂ ಮುಕ್ತಾಯ ಆಗಲಿ ಅಂತ ಹೇಳ್ತಾ ಇನ್ನಷ್ಟು ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.